ಕರ್ನಾಟಕ ಜಾನುವಾರು ಹತ್ಯೆ ಪ್ರತಿಬಂಧಕ ಹಾಗೂ ಸಂರಕ್ಷಣಾ ಕಾಯ್ದೆಗೆ ತಿದ್ದುಪಡಿ ಮಾಡುವುದನ್ನು ವಿರೋಧಿಸಿ ವಿಶ್ವ ಹಿಂದೂ ಪರಿಷತ್ ಮಂಗಳೂರಿನಲ್ಲಿ ಪ್ರತಿಭಟನೆ ನಡೆಸಿದೆ. ಗೋರಕ್ಷ ವಿಭಾಗ ವತಿಯಿಂದ ನಗರದ ಮಿನಿ ವಿಧಾನಸೌಧ ಎದುರು ಆಯೋಜಿಸಿದ್ದ ಪ್ರತಿಭಟನೆಯಲ್ಲಿ ಸರ್ಕಾರದ ಉದ್ದೇಶಿತ ಕ್ರಮವನ್ನು ಖಂಡಿಸಲಾಗಿದೆ. ಗುರುಪುರ ವಜ್ರದೇಹಿ ಮಠದ ಶ್ರೀ ರಾಜಶೇಖರಾನಂದ ಸ್ವಾಮೀಜಿ ಮಾತನಾಡಿ, ಈಗಿರುವ ಕಾನೂನು ಪ್ರಬಲವಾಗಿದ್ದು ಅದನ್ನು ಯಥಾವತ್ತಾಗಿ ಜಾರಿಗೊಳಿಸಲು ಪೊಲೀಸರಿಗೆ ಮುಕ್ತ ಅವಕಾಶ ನೀಡಬೇಕೇ ಹೊರತು ಯಾವುದೇ ಕಾರಣಕ್ಕೂ ಕಾಯ್ದೆಯನ್ನು ಸಡಿಲಗೊಳಿಸಬಾರದು ಎಂದು ಆಗ್ರಹಿಸಿದ್ದಾರೆ. ರಾಜ್ಯ ಸರ್ಕಾರವು ಕಾನೂನು ಸಡಿಲಗೊಳಿಸಿ ಗೋಕಳ್ಳರಿಗೆ ಅನುಕೂಲ ಮಾಡಿಕೊಡಲು ಮುಂದಾಗಿದೆ ಎಂದು ಆಕ್ಷೇಪಿಸಿದ್ದಾರೆ. ಆಂಧ್ರಪ್ರದೇಶ ಸರ್ಕಾರವು ಗೋವಂಶ ಉಳಿಸುವ ಉದ್ದೇಶದಿಂದ ಗೋಕುಲಂ ಯೋಜನೆ ಘೋಷಣೆ ಮಾಡಿದೆ. ಆದರೆ ಕರ್ನಾಟಕದಲ್ಲಿ ಗೋರಕ್ಷಣೆಗಾಗಿ ಇರುವ ಕಾನೂನನ್ನು ಸಡಿಲಗೊಳಿಸಲು ಮುಂದಾಗಿರುವ ಸಿಎಂ ಸಿದ್ದರಾಮಯ್ಯ ಅವರ ಕಾರ್ಯದಕ್ಷತೆಯನ್ನು ಪ್ರಶ್ನೆ ಮಾಡಬೇಕಾಗಿದೆ ಎಂದಿದ್ದಾರೆ. ವಿಶ್ವ ಹಿಂದೂ ಪರಿಷತ್ ವಿಭಾಗ ಸಹ ಕಾರ್ಯದರ್ಶಿ ಶಿವಾನಂದ ಮೆಂಡನ್ ಮಾತನಾಡಿ, ರಾಜ್ಯ ಸರ್ಕಾರವು ಗೋಹಂತಕರು, ಗೋ ಮಾಫಿಯಾದ ಪರವಾಗಿ ಕೆಲಸ ಮಾಡುತ್ತಿದೆ. ಗೋಕಳ್ಳರಿಗೆ ಶಿಕ್ಷೆಯಾಗಬಾರದು ಎಂಬ ಕಾರಣಕ್ಕಾಗಿ ಈ ವ್ಯವಸ್ಥಿತ ಷಡ್ಯಂತ್ರ ನಡೆಸಲಾಗಿದೆ ಎಂದಾರೋಪಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ ಗೋರಕ್ಷಾ ವಿಭಾಗ ಪ್ರಮುಖ ಕಟೀಲು ದಿನೇಶ್ ಪೈ, ವಿಶ್ವ ಹಿಂದೂ ಪರಿಷತ್ ಜಿಲ್ಲಾಧ್ಯಕ್ಷ ಎಚ್ ಕೆ ಪುರುಷೋತ್ತಮ್, ಪ್ರಾಂತ ಸಹ ಸೇವಾ ಪ್ರಮುಖ ಗೋಪಾಲ್ ಕುತ್ತಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಗೋಹತ್ಯೆ ಕಾನೂನು ಬಹಳ ಸ್ಟ್ರಿಕ್ಟ್ಲಿ ಆಗಿತ್ತು. ಆ ಕಾನೂನನ್ನ ಕಾನೂನನ್ನ ಸಡಿಲ ಮಾಡಿ ಯಾರು ಆ ವಾಹನವನ್ನ ತಕೊಂಡು ಬಂದು ಆ ವಾಹನದೊಳಗೆ ಗೋವುಗಳನ್ನ ಹಾಕಿಕೊಂಡು ಅಕ್ರಮವಾಗಿ ಬಳಸಿಕೊಳ್ತಾರೆ, ಆ ವಾಹನಗಳನ್ನ ಮುಟ್ಟುಗೋಲು ಮಾಡಿದ್ದನ್ನ ಬಿಡಿಸಿಕೊಳ್ಳಿಕ್ಕೆ ಸುಲಭ ಮಾಡುವಂತಹ ಪ್ರಯತ್ನವನ್ನ ಈ ಸರ್ಕಾರ ಅವರಿಗೆ ಮಾಡ್ತಾ ಇದೆ. ಈಗ ಕಾನೂನು ಬಹಳ ಗಟ್ಟಿ ಇತ್ತಲ್ಲ, ಗಟ್ಟಿರುವಂತಹ ಕಾನೂನಿನ ಪ್ರಕಾರ ಮೊನ್ನೆ ನೀವು ಮುಟ್ಟುಗೋಲು ಹಾಕಿರ್ತಕ್ಕಂಥ ಇನೋವಾ ವಾಹನ ಏನಿದೆ ಅದನ್ನು ನೀವು ನೋಡಿ ಈ ಕಾನೂನನ್ನ ಸಡಿಲ ಮಾಡ್ತಾ ಇರೋದಾ? ಅಂದ್ರೆ ಆ ವಾಹನವನ್ನ ಅವನು ಬಿಡಿಸಿ ತಗೊಂಡೋಗ್ಲಿ ಅನ್ನುವ ನಿಮ್ಮ ಆಲೋಚನೆಯ? ಅದಕ್ಕಿಂತ ಒಂದು ವಾರದ ಮೊದಲಲ್ವ ನೀವು ಮಂಗಳೂರಿಗೆ ಬಂದಿರೋದು? ಇವತ್ತು ಮಂಗಳೂರು ಕರಾವಳಿ ತುಂಬಾ ಶಾಂತ ಇದೆ. ಏನ್ ಏನ್ ಕಾರಣ? ಸ್ವಲ್ಪ ಕಣ್ಣು ತೆರೆದು ನೋಡಿ. ಆರಕ್ಷಕರು ಪೊಲೀಸ್ ಇಲಾಖೆ ಮಾಡುವಂತ ಕಾರ್ಯ. ಈಗ ಸರ್ಕಾರ ಹೇಳಬೇಕು, ನೀವು ಪೊಲೀಸ್ ಸ್ಟೇಷನ್ ಅನ್ನ ಗೋಶಾಲೆ ಮಾಡ್ಲಿಕ್ಕೆ ಹೊರಟಿದ್ದೀರಾ, ಪೊಲೀಸರು ನಮ್ಮನ್ನ ಕಾಯೋದು ಬೇಡವಾ?
ಇವತ್ತು ಈ ಸರ್ಕಾರ ಗೋ ಹಂತಕರ, ಗೋ ಭಕ್ಷಕರ, ಗೋ ಮಾಫಿಯಾಗಳ ಪರವಾಗಿ ಇವತ್ತು ಈ ಕಾನೂನನ್ನು ಬದಲಾವಣೆ ಮಾಡ್ತಾ ಇದೆ. ಇದನ್ನ ವಿಶ್ವ ಹಿಂದೂ ಪರಿಷತ್ ಖಂಡಿಸ್ತಾ ಇದೆ. ಅದರೊಟ್ಟಿಗೆ ನಾನು ಅಲ್ಪಸಂಖ್ಯಾತ ಸಮುದಾಯವನ್ನ ಇವತ್ತು ನಾನು ಅವರಿಗೆ ಮನವಿಯನ್ನು ಮಾಡ್ತೇನೆ. ನೀವೆಲ್ಲರೂ ಎಲ್ಲ ಕಡೆ ವಿರೋಧ ಮಾಡಿದ್ರೆ ಹಿಂದೆ ಕೂಡ ನಾವು ಕದ್ದ ಮಾಲ ಕದ್ದ ದನದ ಮಾಂಸವನ್ನು ತಿನ್ನುವುದಿಲ್ಲ ಅಂತ ನೂರಕ್ಕೆ ನೂರು ಸತ್ಯ. ನೀವು ಕೂಡ ನಮ್ಮೊಟ್ಟಿಗೆ ಕೈ ಜೋಡಿಸಬೇಕು ಈ ವಿಷಯದಲ್ಲಿ. ಯಾಕೆಂದ್ರೆ ಇದು ಕದಿಯುವವರಿಗೆ, ಕಳ್ಳರಿಗೆ ಸಹಕರಿಸುವಂತ ಕಾನೂನಿನ ತಿದ್ದುಪಡಿ.